ಇವತ್ತು ಕಾಂಗ್ರೆಸ್ನಿಂದ ಯೋಗೇಶ್ವರ್ ಅವರ ಪರವಾಗಿ ನಿಮ್ಮೆಲ್ಲರ ಸಹಾಯ ಕೇಳೋದಕ್ಕೆ ನಾವೆಲ್ಲ ಬಂದಿದ್ದೇವೆ. ಯೋಗೇಶ್ವರ್ ಅವರು ನಿಮ್ ತಾಲೂಕಲ್ಲಿ ಹುಟ್ಟಿ ಬೆಳೆದಂತ ಮನುಷ್ಯ. ಇಲ್ಲೇ ಹುಟ್ಟಿ 25 ವರ್ಷದಿಂದ ಇಲ್ಲೇ ನಿಮ್ಮ ಜೊತೆಗೇನೆ ಏನೇ ಕಷ್ಟ ಸುಖ ಬಂದರೂ ಕೂಡ ನಿಮ್ಮ ಜೊತೆಗೆ ಇದ್ದು ಬಂದಿದ್ದಾರೆ. ಇಲ್ಲೇ ಇವತ್ತು ಈ ಪಕ್ಕದ ಬೀದಿಯಲ್ಲಿ ದೇವಸ್ಥಾನ ಸುಮಾರು ಅವರೇ ಒಂದು 10-15 ಲಕ್ಷವರೆಗೂ ಕೂಡ ಸಹಾಯ ಮಾಡಿ ದೇವಸ್ಥಾನನು ಈಗ ಇನ್ನ ಮುಗಿಯೋ ಸ್ಟೇಜ್ಗೆ ಬಂದಿದೆ. ಯಾರಾದ್ರೂ ಬೇರೆಯವರು ಬಂದು ಮಾಡಿದ್ರಾ? ಯಾರು ಮಾಡಿಸಿದ ದೇವಸ್ಥಾನಕ್ಕೆ ಸಹಾಯ? ಏನ್ ದೇವರು ಅದು? ಯಲ್ಲಮ್ಮನ ದೇವಸ್ಥಾನ ಯಾರು ಮಾಡಿಸಿದ್ದು? ಹೌದಾ ಇಲ್ವೋ? ಈಗ ನೀವು ಇವ್ರನ್ನ 2 ಬಾರಿ ಸೋಲ್ಸಿ ಯಾರ್ಯಾರಿಗೋ ಸಹಾಯ ಮಾಡಿದ್ರಿ, ಅವ್ರೆಷ್ಟು ಸಹಾಯ ಮಾಡಿದ್ದಾರೆ ದೇವಸ್ಥಾನಕ್ಕೆ? ಮಾಡಿದಾರೇನು ಅವ್ರೂನು? ಮುಂದೆ ನಿಂತು ಯೋಗೇಶ್ವರ್ ಅವರು ಕೈಯಿಂದಾನು ಹಾಕ್ಸಿ ಬೇರೆಯವರಿಂದಾನು ಕೊಡಿಸಿ ಇವತ್ತು ದೇವಸ್ಥಾನ ಚೆನ್ನಾಗಿ ಒಂದ್ ಲೆವೆಲ್ಗೆ ತಂದಿದ್ದಾರೆ. ಹೌದಾ ಇಲ್ವೋ? ಅದೇ ಉದಾಹರಣೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಏನಾದ್ರೂ ನಿಮ್ಗೆ ನಾಳೆ ಕಷ್ಟ ಸುಖಕ್ಕೆ ಆಗ್ಬೇಕು ಅಂದ್ರೆ ನಿಮ್ ಕೈಗೆ ಸಿಗೋರು ಯಾರು? ಯಾರು? ಅವ್ರನ್ನ ನೀವು ದೊಡ್ಡ ಮನೆಯವ್ರನ್ನ ಹುಡುಕೊಂಡು ಹೋಗಕ್ಕಾದ್ದ? ಅಲ್ಲಿ ಹೋದ್ರು ಕೂಡ ನೀವು ಹೋಗಿ ಕೈ ಕಟ್ಕೊಂಡು ಕಾಯ್ಕೊಂಡು ನಿಂತ್ಕೋಬೇಕು, ಹೌದಾ? ಅಲ್ಲಿ ಬಂದ್ರೆ ಆಯ್ತಾಯ್ತು ಬರ್ತೀವಿ ನಡ್ರಿ ಅಂತ ಹೇಳ್ಬಿಟ್ಟು ಹೋಯ್ತಾರೆ, ಬಿಟ್ರೆ ಏನಾದ್ರೂ ಕೈಗೆ ಕೆಲಸ ಮಾಡ್ತಾರ? ಏನಾದ್ರೂ ಆಗ್ಬೇಕು ಅಂದ್ರೆ ಒಂದು ಯೋಗೇಶ್ವರು ಇಲ್ಲ DK Suresh ಅವರು ನಿಮ್ಗೆ ಯಾವತ್ತು ಎನಿ ಟೈಮ್ 365 ದಿನದಲ್ಲಿ ಯಾವತ್ತೇ ನಿಮ್ಗೆ ಕೆಲಸ ಕಾರ್ಯ ಆಗ್ಬೇಕು ಅಂದ್ರೆ ಯೋಗೇಶ್ವರು ಕೈಗೆ ಸಿಗ್ತಾರೆ, DK Suresh ಕೈಗೆ ಸಿಗ್ತಾರೆ, ಹೌದಾ ಇಲ್ವೋ? ಈಗ ಅವ್ರು ಯಾರೋ ಯಜಮಾನ್ರು ಬಂದು ಹೇಳೋರೆ ಇವರು ಪಾರ್ಟಿ ಬದಲಾಯಿಸ್ತಾರೆ ಅಂತ. ಆಯ್ತು, ಯೋಗೇಶ್ವರು ಪಾರ್ಟಿ ಬದಲಾಯಿಸಿದ್ದಾರೆ, ಒಪ್ಕೊಳ್ಳೋಣ. ಆದ್ರೆ ಪಾರ್ಟಿ ಬದಲಾಯಿಸಿದ್ರು ಕೂಡ, ಗೆದ್ರು ಸೋತ್ರು ಕೂಡ ಚನ್ನಪಟ್ಟಣ ಬಿಟ್ಟು ಎಲ್ಲಾನ ಹೋಗಿದಾರ? ನಮ್ ಪಾರ್ಟಿ ಬಿಟ್ಟಿರ್ಬೋದು, ಆದ್ರೆ ಚನ್ನಪಟ್ಟಣ ಜನಗಳನ್ನ ಬಿಟ್ಟವ್ರ ಯಾವತ್ತನ ಯೋಗೇಶು? ಚನ್ನಪಟ್ಟಣದಿಂದ ರಾಮನಗರಕ್ಕೆ, ರಾಮನಗರದಿಂದ ಮಂಡ್ಯಕ್ಕೆ, ಮಂಡ್ಯದಿಂದ ಹಾಸನಕ್ಕೆ ಯಾವತ್ತನ ಹೋಗಿದಾರ? ಚಿಕ್ಕಬಳ್ಳಾಪುರ ಅಂತೆ, ಇನ್ನೂ ಹೇಳ್ತಾ ಹೋದ್ರೆ ಮಧುಗಿರಿ ಅಂತೆ, ತುಮಕೂರು, ಲೆಕ್ಕನೇ ಇಲ್ಲ. ಆದ್ರೆ ಯೋಗೇಶ್ವರು ನೀವು ಆತನಿಗೆ ಆಶೀರ್ವಾದ ಮಾಡಿ, ಆತನಿಗೆ ಬೆಲ್ಲ ಕೊಡಿ, ಬೇವಿನ ಸೊಪ್ಪು ಕೊಡಿ, ನಿಮ್ಮನ್ನು ಮಾತ್ರ ಬಿಟ್ಟು ಒಂದಿಂಚು ಕದ್ಲಿಲ್ಲ. ನಿಜಾನಾ? ನಾಳೆ ನೀವು ಏನೇ ಮಾಡಿದ್ರು ಕೂಡ ನಿಮ್ ಜೊತೆಗಿರೋ ಮನುಷ್ಯ, ನಿಮ್ ಕೆಲಸ ಮಾಡೋ ಮನುಷ್ಯ, ಕರೆದ್ರೆ ನಿಮ್ ಮನೆ ಬಾಗಿಲಿಗೆ ಬರುವಂತ ಯೋಗೇಶ್ ಬೇಕಾ ನಿಮ್ಗೆ?
ಅಥವಾ ಹೋಗಿ ಯಾರ್ದೋ ಮನೆ ಬಾಗಿಲು ಕಾಯುವಂತ ಪರಿಸ್ಥಿತಿ ಬೇಕಾ ನಿಮ್ಗೆ? ಹಾಗಾಗಿ ನಾನು ನಿಮ್ಗೆ ಇಷ್ಟೇ ಕೇಳೋದು, ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ಇಲ್ಲಿ ಸಣ್ಣ ಪುಟ್ಟ ಕೆಲಸಗಳು ಇನ್ನೂ ಆಗೋದು ಇದೆ, ಅವೆಲ್ಲ ಆಗ್ಬೇಕು ಅಂತಂದ್ರೆ ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ಅಧಿಕಾರ ಕಾಂಗ್ರೆಸ್ ಇದೆ. ಡಿ.ಕೆ. ಸುರೇಶ್ ಅವರು ಆಲ್ರೆಡಿ ಈ ಟೌನ್ಗೆ ಒಂದ್ 100 ಕೋಟಿ ರೂಪಾಯಿ ದುಡ್ಡು ಹಾಕ್ಸವ್ರೆ. ನಾಳೆ ಅವೆಲ್ಲ ಕೆಲಸಗಳು ಚರಂಡಿ ಕೆಲಸ ಆಗ್ಬೇಕು, UGD ಕೆಲಸ ಆಗ್ಬೇಕು ಅಂದ್ರೆ ಕಾಂಗ್ರೆಸ್ ಅಧಿಕಾರ ಇಲ್ಲದೆ ಹೋದ್ದು ಆಗ್ಬಿಡುತ್ತ ಅವೆಲ್ಲ. ನಾಳೆ ನಿಮ್ ಕೆಲಸ ಕಾರ್ಯ ಆಗ್ಬೇಕು ಅಂದ್ರೆ ಇವತ್ತು ಯೋಗೇಶ್ವರ್ಗೆ ಗೆಲ್ಸಿದ್ರೆ ಡಿ.ಕೆ. ಸುರೇಶು, ಡಿ.ಕೆ. ಶಿವಕುಮಾರು, ಸಿದ್ದರಾಮಣ್ಣವರು ಎಲ್ಲ ಸೇರಿ ಇವತ್ತು ನಿಮ್ ಕೆಲಸ ಕಾರ್ಯ ಅಂತೂ ಆಗತ್ತೆ, ಹೌದಾ ಇಲ್ವೋ? ಯಾಕಂದ್ರೆ ಇನ್ನ 4 ವರ್ಷ ಕಾಂಗ್ರೆಸ್ ಗೌರ್ಮೆಂಟ್ ಕರ್ನಾಟಕದಲ್ಲಿ ಇದೆ.